Sri Manjunath All in All Marketing, Banahatti ಇವರ ವತಿಯಿಂದ 1550 ರೂಪಾಯಿ ಗಳಲ್ಲಿ ಒಂದು ಒಳ್ಳೆಯ ಸಾವಯವ ಟಾನಿಕ್ನಿಂದ ಉತ್ತಮ ಫಲಿತಾಂಶ.
Sri Manjunath One in All Marketing ವತಿಯಿಂದ ನಾವು ಹುದ್ದಾರವ್ರಿಗೆ, ಅಂದ್ರೆ ಇವ್ರು ಪ್ರಾಪರ್ ಪಶ್ಚಾಪುರ, 2 ತಿಂಗಳ ಹಿಂದೆ ನಾವೇನು ಮಾಡಿದ್ವಿ, ಡ್ರಿಂಚಿಂಗ್ ಮತ್ತು ಸ್ಪ್ರೇ ಏನಂತಾರಲ್ಲ ಕೊಟ್ಟಿದ್ದೆವು. ಅವಾಗ ಏನಂತಾರಲ್ಲ, ಈ ಒಂದು ಸ್ಪ್ರೇ ಬಾಟಲ್ ಅದ, ಇದಕ್ಕೆ ಏನೈತಿಲ್ಲ ಅವರು ಬೇರೆ ಹೊಲಕ್ಕೆ ಸ್ಪ್ರೇ ಮಾಡ್ಯಾರ. ಆದ್ರೆ ಈ ಒಂದು 3 ಲೀಟರ್ದು ಏನೈತಿಲ್ಲ ಕ್ಯಾನ ಈ ಒಂದು ಹೊಲಕ್ಕೆ ಏನು ಮಾಡ್ಯಾರ, ಡ್ರಿಂಚಿಂಗ್ ಮಾಡ್ಯಾರ. ಇವತ್ತು ಒಂದು ಹೊಲಕ್ಕೆ ಮಾಡಿಲ್ಲ, ಒಂದು ಹೊಲಕ್ಕೆ ಮಾಡ್ಯಾರ. ಇವ್ರಿಗೆ ನಾವು ಒಂದು 2 ತಿಂಗಳ ಹಿಂದೆ ಔಷಧ ಕೊಟ್ಟಿದ್ವು. ಏನನ್ನಾಗಿ ಸರ್ ನಿಮಗದ?
ನಾವು ಬೇರಿಗೆ ಬಿಡೋ ಔಷಧ ಕೊಟ್ಟಿವ್ರಿ. ಆ ಬೇರಿಗೆ ಬಿಟ್ಟ ನಂತರ ಕಬ್ಬು ನಮ್ಮದು ಅಗದಿ ಉತ್ತಮ ಬಂದೈತ್ರಿ.
ಉತ್ತಮ ಬಂದೈತಿ.
ಹಾಂ, ಈಗ ಸೈಡ್ ನೀವು ನೋಡ್ಬೋದು ರೀ, ಅದಕ್ಕೆ ಅದಕ್ಕೆ ಅವ್ರು ಬಿಟ್ಟಿಲ್ಲ ಅದನ್ನ. ನಾವು ಈ ಔಷಧ ಬಿಟ್ಟಿದ್ರಿಂದ ನಮ್ಮ ಕಬ್ಬ ಉತ್ತಮ ಬಂದೈತ್ರಿ.
ಬಂದೈತಿ. Sri Manjunath ಸಂಸ್ಥೆ ಒಂದು ಏನು ಮಾಡತ್ತಾರಪ್ಪ ಅಂತಂದ್ರ ಒಂದು ಔಷಧ ಜೊತೆ ಒಂದು ಗಿಫ್ಟ್ ಕಾರ್ಡ್ ಕೊಡಕತ್ತಾರ. ಗಿಫ್ಟ್ ಕಾರ್ಡ್ನ್ಯಾಗ ಏನೈತಲ್ಲ, ಒಂದು ನೂರಾರು ಒಂದು ಚಲೋ ಬಹುಮಾನ ಇಟ್ಟಿದ್ದಾರೆ. ಅದ್ರಾಗ ಕಿಯಾ ಕಾರ, ಫಾರ್ಚುನರ್ ಕಾರ, ಅಲ್ಟೋ ಕಾರ, ಸಾಕಷ್ಟು ಸೈಕಲ್ ಮೋಟ್ರ್ ಅದಾವ. ಅದಕ್ಕೆ ಏನಾರ ನಿಮಗೆ ಏನಾರ ಅದೃಷ್ಟ ಏನಾರ ಹತ್ತಿರ ಅದು ಅವ್ರಿಗೆ ಕೊಡತ್ತ ಸರ್. ಮತ್ತೆ ಏನು ಹೇಳ್ಬೋದು ನೀವು ಈ ರಿಸಲ್ಟ್ ಬದಲು?
ಈ ರಿಸಲ್ಟ್ ಅಂದ್ರೆ ಸರ, ನಾವು ಏನ್ ಮಾಡಿದ್ವಿ ರೀ, ಇದಕ್ಕೆ ಬೇರಿಗೆ ಬಿಡೋದು ಅಷ್ಟೇ ಬಿಟ್ಟೇವ್ರಿ. ಮ್ಯಾಲ ಸ್ಪ್ರೇ ಮಾಡೋದ ಬೇರೆ ಹೊಲಕ್ಕೆ ಮಾಡ್ಯಾವ್ರಿ. ಇದಕ್ಕ ಮಾಡ್ತಿದ್ದಂದ್ರೆ ಇನ್ನೂ ಒಂದು ಫೂಟ್ ಹೈಟ್ ಆಕತ್ರಿ ಸರ್.
ಬರೋಬರ್ ಬರೋಬರ್.
ನಾವ ಅದನ್ನ ಪ್ರಯೋಗ ಮಾಡೋದ್ರಿಂದಾಗಿ ಆ ಸ್ಪ್ರೇ ಮಾಡೋದ ಬೇರೆ ಹೊಲಕ್ಕೆ ಮಾಡೇವ್ರಿ. ಇದಕ್ಕೇನೈತಿ, ಬೇರೆ ಬಿಡೋದು ಅಷ್ಟೇ ಬಿಟ್ಟೇವ್ರಿ.
ಓನ್ಲಿ ಬರೀ ಈ ಹೊಲಕ್ಕೆ ಏನೈತ್ರಲ್ಲ, ಟೋಟಲ್ ಆಗಿ ಡ್ರಿಂಚ್ ಮಾತ್ರ ಮಾಡ್ಯಾರ. ಇನ್ನ ಸ್ಪ್ರೇ ಮತ್ತೆ ಬೇರೆ ಹೊಲಕ್ಕೆ ಬಿಟ್ಟಿದ್ರಲ್ಲ, ಅಲ್ಲಿ ಏನಾಗೈತ್ರಿ?
ಅದು ಫರ್ಕ್ ಆಗೈತ್ರಿ. ಅದೊಂದ್ ಸ್ವಲ್ಪ ಗಲಿ ಗರಿ ದಿಪ್ಪ ಆಗೈತಿ, ಅಡಾಗಲಾಗೈತ್ರಿ. ಅದನ್ನ ಇದಕ್ಕ ಮಾಡ್ತಿದ್ದಂದ್ರೆ ಇನ್ನೂ ಒಂದ್ ಫೂಟ್ ಹೈಟು ಆಗ್ತೈತ್ರಿ.
ಅಂದ್ರೆ ನಿಮ್ಮ ಅನಿಸಿಕೆ ಏನ, ಎರಡು ಡ್ರಿಂಚಿಂಗ್ ಸ್ಪ್ರೇ ಒಂದ ಹೊಲಕ್ಕೆ ಮಾಡಿ ಹೆಚ್ಚು ಹೆಚ್ಚು ಈ ಎಲ್ಲಾ ರೈತರಿಗೆ ಉಪಯೋಗ ಮಾಡಬಹುದು.
ಒಂದ ಹೊಲಕ್ ಮಾಡಿ ಹೆಚ್ಚ ಐತ್ರಿ. ಮಾಡ್ಬೋದ್ರಿ.
ಹೇಳಲ್ಲ ರೈತರಿಗೆ ನೀವು.
ಅಗತ್ಯವಾಗಿ ಪ್ರತಿಯೊಬ್ಬ ರೈತರು ಮಾಡ್ಬೋದ್ರಿ. ಯಾಕಂತಂದ್ರ ನಾ ನೋಡಿ ಅದ್ರದ್ದು ಗುಣ ನನಗೆ ಸಿಕ್ಕೈತಿ. ಯಾರು ಮಾಡಾರ ಮಾಡ್ಬೋದ್ರಿ, ಅದಕ್ಕೇನಿದಿಲ್ಲ.
ಚಲೋ ಐತಿ ಒಟ್ಟ.
ಚಲೋ ಐತ್ರಿ.
ಓಕೆ, ನಮ್ಮ ಹುದ್ದಾರ್ ಅವ್ರಿಗೆ ನಮ್ಮ Sri Manjunath One in All Marketing ಸಂಸ್ಥೆ ವತಿಯಿಂದ ಮತ್ತು ಇಲ್ಲಿ ನಮ್ಮ ಈ ಒಂದು ಸಂಸ್ಥೆಯ ಮುಖ್ಯಸ್ಥರಾದಂಥ ಸದಾಶಿವ ತಟ್ಕೋಟಿ ಸರು ಬಂದಾರ. ಅವರು ಯಾಕಂದ್ರೆ ಮುಖ್ಯಸ್ಥರಾದಂಥ ಅವರು ಇಲ್ಲಿ ಟೋಟಲ್ ಬನಹಟ್ಟಿದಿಂದ ಪಶ್ಚಾಪುರ್ಗೆ ಈ ಪ್ಲಾಟ್ ನೋಡಕ್ ಬಂದಾರ.
ನಮಸ್ಕಾರ ಉದ್ದಾರ ಅವ್ರೆ. ನೀವು ನಮ್ಮ ಸಂಸ್ಥೆಯಿಂದ ಡೋಸ್ ತೊಗೊಂಡು ನೀವೇನು ಹಾಕಿರ್ಲ, ಅದರಿಂದ ನಿಮ್ಗೆ ಉಪಯೋಗ ಆಗಿದ್ದಕ್ಕೆ ನಾವು ಭಾಳ ಸಂತೋಷ ಆಗೈತಿ.
ಹ್ಞೂ ಸರ್. ಆಯ್ತು ಸರ್.
ಮತ್ತು ಸಾವಯವ ಗೊಬ್ಬರ ನಾವು ಏನು ಬಳಸಾಕ ನಿಮ್ಗೆ ಹೇಳಾಕತ್ತೀವಲ್ಲ, ಅದರಿಂದ ನಿಮ್ಮ ಭೂಮಿನೂ ಉಳಿತೈತಿ, ಬೆಳೆನೂ ಹೆಚ್ಚಾಕತಿ, ಆದಾಯನೂ ಹೆಚ್ಚಾಕತಿ.
ಹ್ಞೂ ಸರ್.
ಅದಕ್ಕೆ ನೀವು ಚಲೋ ಇತ್ತಂದ್ರೆ ನಾಲ್ಕು ಮಂದಿಗೆ ಹೇಳಿ ಏನೈತಿರಲ್ಲ, ಇದು ಪ್ರಚಾರ ಮಾಡತ್ತೆ ನಿಮ್ಮನ್ನ ವಿನಂತಿಸ್ಕೊಳ್ತೀವಿ.
ಅಗದಿ ಅಗತ್ಯವಾಗಿ ನಾಲ್ಕಲ್ಲ 10 ಜನಕ್ಕೆ ಹೇಳುವಂತ ಔಷಧ ಐತ್ರಿ ಸರ್.
ತುಂಬ ತುಂಬ ಧನ್ಯವಾದಗಳು.
ನಮಸ್ಕಾರ.
ಈ ಉತ್ತಮ ಗುಣಮಟ್ಟದ ಟಾನಿಕ್ ನೀವು ಬಳಸಿರಿ ಮತ್ತು ನಿಮ್ಮ ಆತ್ಮೀಯರಿಗೂ ಬಳಸಲು ಹೇಳಿರಿ. ವಿಶೇಷ ಉಡುಗೊರೆ ಕೇಳಿ ಪಡೆಯಿರಿ.